Shivamoggaದಲ್ಲಿ ನಟನಂ ಬಾಲನಾಟ್ಯ ಕೇಂದ್ರದ ವತಿಯಿಂದ ಭರತನಾಟ್ಯ ರಂಗಪ್ರವೇಶ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ Shivamoggaದ ಕುವೆಂಪು ರಂಗಮಂದಿರದಲ್ಲಿ ಸೆಪ್ಟೆಂಬರ್ ಹದಿನಾಲ್ಕರಂದು ನಡೆಯುತ್ತೆ. ಕರ್ನಾಟಕ ಕಲಾಶ್ರೀ ವಿದ್ವಾನ್ ಎಸ್ ಕೇಶವಕುಮಾರ್ ಪಿಳ್ಳೆ ಅವರ ಶಿಷ್ಯೆ ಎಸ್ ಪಿ ತೇಜಸ್ವಿನಿ ಭರತನಾಟ್ಯ ರಂಗಪ್ರವೇಶ ಮಾಡಲಿದ್ದಾರೆ. ಈ ಕುರಿತಂತೂ Shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕೇಶವಕುಮಾರ್ ಪಿಳ್ಳೆ ಅವರು ಮಾಹಿತಿ ಕೊಟ್ಟರು.
ಪ್ರೆಸ್ ಎಲ್ಲ ಮಿತ್ರರಿಗೆ ನನ್ನ ನಮಸ್ಕಾರಗಳು.
ನಮ್ಮ ನಟನಂ ಬಾಲನಾಟ್ಯ ಕೇಂದ್ರವು ಈಗ ಮೂವತ್ತಾರು ವರ್ಷಗಳಿಂದ ಸತತವಾಗಿ ನಡೀತಾ ಇದೆ. ರಾಜ್ಯ, ಅಂತಾರಾಜ್ಯ, ಅಂತಾರಾಷ್ಟ್ರ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನ ಪ್ರತಿಯೊಂದು ನಾವು ನಡೆಸಬೇಕಾದ್ರೂ ಕೂಡ ಪ್ರತಿಯೊಂದು ರೀತಿಯಲ್ಲೂ ನಿಮ್ಮ ಮಾರ್ಗದರ್ಶನ ಹಾಗೂ ನಿಮ್ಮ ಒಂದು ನಮ್ಮ ಪ್ರೋತ್ಸಾಹ ಇದೆಲ್ಲವೂ ಸಹ ಸತತವಾಗಿ ನಮಗೆ ನಡೀತಾ ಇದೆ. ನಮಗೆಲ್ಲರಿಗೂ ಆಶೀರ್ವದಿಸ್ತಾ ಇದ್ದೀನ. ಅದೇ ರೀತಿಯಾಗಿ ಈಗ ನಮ್ಮ ಕೇಂದ್ರದಿಂದ ಮೂವತ್ತಾರು ವರ್ಷ ಆಗಿದೆ. ಈಗ ಈ ನಮ್ಮ ಕೇಂದ್ರದಿಂದ ಇಪ್ಪತ್ತ ಎರಡನೇ ರಂಗಪ್ರವೇಶವಾಗಿ ಕುಮಾರಿ ವಿದುಷಿ ಎನ್ ಪಿ ತೇಜಸ್ವಿನಿ ಇವರ ಒಂದು ರಂಗಪ್ರವೇಶದ ಕಾರ್ಯಕ್ರಮವನ್ನು ಈಗ ನಾವು ಆಯೋಜನೆ ಮಾಡಿಕೊಂಡಿದ್ವಿ. ಇದಕ್ಕೆ ತಂದೆ ತಾಯಿಗಳಾಗಿರ್ತಕ್ಕಂಥ ಪ್ರಶಾಂತ್ ಸರು ಹಾಗೂ ನಮ್ಮ ಹರಿಣಾಕ್ಷಿ ಮೇಡಮ್ರವರು ಬಹಳ ಇದ್ರ ಬಗ್ಗೆ ಬಹಳ ತುಂಬ ಆಸಕ್ತಿಯಿಂದ ಪರಮಾತ್ಮನ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಬೇಕು ಅಂತೇಳಿ ಮನಬಂದು ಇದರಿಂದ ಇದು ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ತೇಜಸ್ವಿನಿ ಬಗ್ಗೆ ಹೇಳಬೇಕು ಅಂದರೆ, ಮಗು ಅದು ಎರಡನೇ ಕ್ಲಾಸಿನ ಪುಟ್ಟ ಮಗುವಿಂದ ಬರ್ತಾ ಇದೆ. ಇಲ್ಲೇ ನಮ್ಮ ವಾಸವಿ ಶಾಲೆಯಲ್ಲಿ ಓದ್ತಾ ಇದೆ. ಎಜುಕೇಷನ್ ಬಗ್ಗೆ ಅವರು ಹೇಳ್ಕೊಳ್ತಾರೆ. ಮತ್ತು ನಮ್ಮ ವಾಸವಿ ಶಾಲೆಯಲ್ಲೇ ಕೂಡ ನಮ್ಮ ಮೇಡಮ್ರವರು ತಮ್ಮ ಒಂದು ಶಿಕ್ಷಣ ವೃತ್ತಿಯನ್ನು ಕೂಡ ಮಾಡ್ತಾಯಿದ್ರು. ಈಗ ಅವರು ಬೆಂಗಳೂರಿಗೆ ಮಗಳ ಒಂದು ಎಜುಕೇಷನ್ ಮುಗಿದ ನಂತರ ಕೆಲಸಕ್ಕಾಗಿ ಈಗ ಬೆಂಗಳೂರು ಶಿಫ್ಟ್ ಆಗಿದ್ದಾರೆ. ಆದರೂ ಕೂಡ ನಾನು ಇಲ್ಲಿ ಕಲಿತು ಇಲ್ಲಿರ್ತಕ್ಕಂಥ ಸ್ನೇಹಿತರು ಮತ್ತು ಬಂಧು ಮಿತ್ರರು ಮತ್ತು ಎಲ್ಲ ರಿಲೇಷನ್ಸು, ಫ್ರೆಂಡ್ಸ್ ಎಲ್ಲರೂ ಇಲ್ಲಿರೋದನ್ನು ನಾನು ಇಲ್ಲೇ ಒಂದು ರಂಗಪ್ರವೇಶನ ಮಾಡಬೇಕು ಅಂತಕ್ಕಂಥ ಒಂದು ರೀತಿಯಲ್ಲಿ ನಮ್ಮ Shivamoggaದ ಮೇಲೆ ಅಭಿಮಾನದಿಂದ ಅವರು ಇಲ್ಲೇ ಒಂದು ರಂಗಪ್ರವೇಶನ ಈಗ ಈ ಹದಿನಾಲ್ಕನೇ ತಾರೀಕು ಮಾಡ್ತಾಯಿದ್ದಾರೆ. ಜೊತೆಗೆ ಭರತನಾಟ್ಯದಲ್ಲಿ ಜೂನಿಯರು, ಸೀನಿಯರು, ವಿದ್ವತ್ತು ಮತ್ತು ಗಂಧರ್ವ ಎಕ್ಸಾಮ್ ನಡೆಸ್ತಕ್ಕಂಥ ವಿಶಾರದ ಎಕ್ಸಾಮ್ಗಳನ್ನ ಮಾಡಿಕೊಂಡು ಹತ್ತೊಂಬತ್ತನೇ ಇಸುವಿನಲ್ಲಿ ಇವರು ಥೈಲ್ಯಾಂಡಲ್ಲಿ ನಡೆದಂಥ ಅಂತಾರಾಷ್ಟ್ರ ಮಟ್ಟದ ಭರತನಾಟ್ಯ ಸ್ಪರ್ಧೆಯಲ್ಲಿ ನಮ್ಮ ತಂಡದೊಂದಿಗೆ ಬಂದು ಮೊದಲನೇ ಬಹುಮಾನವನ್ನು ಗಳಿಸಿರ್ತಾರೆ. ಅದಲ್ಲದೆ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ನಡೆದಂಥ ದುಬೈನಲ್ಲಿ ನಡೆದಂಥ ಅಂತಾರಾಷ್ಟ್ರ ಮಟ್ಟದ ಭರತನಾಟ್ಯ ಸ್ಪರ್ಧೆಯಲ್ಲೂ ಕೂಡ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದು ನಮ್ಮ ಶಿವಮೊಗ್ಗ ಜಿಲ್ಲೆಗೆ, ನಮ್ಮ ಶಾಲೆಗೆ ಬಹಳ ಒಂದು ಹೆಸರನ್ನು ತಂದುಕೊಟ್ಟಿರ್ತಕ್ಕಂಥ ನಮ್ಮ ಒಂದು ನೆಚ್ಚಿನ ವಿದ್ಯಾರ್ಥಿನಿಯಾಗಿದ್ದಾರೆ.
ನಾನು ರಂಗಪ್ರವೇಶ Shivamoggaದಲ್ಲೇ ಮಾಡಬೇಕು, ನಮ್ಮ ಗುರುಗಳ ಹತ್ರನೇ ಮಾಡಬೇಕು ಅಂತ ಬಂದು ಈಗ ನನಗೆ ನಮ್ಮಪ್ಪ ಅಮ್ಮ, ನಮ್ಮ ಗುರುಗಳೆಲ್ಲ ಪ್ರೋತ್ಸಾಹದಿಂದ ಮತ್ತು ಎಲ್ ಎಲ್ಲರಿಂದನೂ ಪ್ರೋತ್ಸಾಹ ಸಿಕ್ಕಿ ಈಗ ರಂಗಪ್ರವೇಶ ಮಾಡ್ತಿದ್ದೀನಿ. ಎಲ್ಲರೂ ಬರಬೇಕು ಅಂತ ಕೇಳ್ಕೊತೀನಿ.